Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಕೆಲಸ ಕೇಳ್ಕೊಂಡು ಬಂದಿರ್ತಾನೆ. ಕರ್ದಾಗ ಬರ್ಲಿಲ್ವಲ್ಲ ಸೂರ್ಯ, ಇವಾಗ ಬಂದಿದ್ಯಲ್ಲ ಅಂತ ಮ್ಯಾನೇಜರ್ ಹೇಳ್ತಾರೆ. ಅವಾಗ ಕೆಲಸ ಇತ್ತಣ್ಣ, ಇವಾಗ ನನಗೆ ಕೆಲಸ ಇಲ್ಲ, ಅದಕ್ಕೆ ಬಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ನನಗೆ ಗೊತ್ತು ಎಲ್ಲ, ತಪ್ಪು ಮಾಡ್ಕೊಂಡಿದ್ಯಾ ಸೂರ್ಯ ನೀನು, ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗಿತ್ತು ನೀನು, ನೀನು ಫೈನಾನ್ಸರ್ ಮೇಲೆ ಕೈ ಮಾಡಬಾರ್ದಾಗಿತ್ತು ಅಂತ ಮ್ಯಾನೇಜರ್ ಹೇಳ್ತಾರೆ. ಅವನು ಅಂದಿದ್ ಮಾತು ಹಂಗಿತ್ತಣ್ಣ, ನಾನು ಏನ್ ಮಾಡ್ಲಿ ಅಂತ ಸೂರ್ಯ ಹೇಳ್ತಾನೆ. ನಿನಗೆ ಕಾರ್ ಕೊಟ್ಟು ಅದ್ರ ಮೇಲೆ ಫೈನಾನ್ಸ್ ಕೊಟ್ಟು ಬೇಕು ಅಂದಾಗ ನಿನಗೆ ಸಹಾಯ ಮಾಡಿ ಎಲ್ಲಾನು ಮಾಡಿ ಏನೋ ಒಂದ್ ಮಾತು ಹೇಳಿದ್ರು ಅಂತ ಅವ್ರ ಮೇಲೆ ಕೈ ಮಾಡಿದ್ದು ತಪ್ಪಲ್ವಾ ಸೂರ್ಯ? ಏನೋ ಸಂದರ್ಭ ತಪ್ಪಾಗಿ ಮಾತಾಡಿರ್ಬೋದು, ಹಂಗಂತ ನೀನು ಅವ್ರ ಜನಗಳ ಮುಂದೆನ ಕೈ ಮಾಡೋದು ತಪ್ಪಲ್ವಾ ಅಂತ ಮ್ಯಾನೇಜರ್ ಹೇಳ್ತಾರೆ. ಅಣ್ಣ, ಅವ್ನು ಏನ್ ಮಾತಾಡಿದ್ರು ನಾನು ತಡ್ಕೊಂಡ್ ಬಿಡ್ತಾ ಇದ್ದೆ, ಅವನು ಮಾತಾಡಿದ್ದು ನನ್ನ ದೇವ್ರ ಬಗ್ಗೆ, ಅದನ್ನ ನನ್ ಕೈಲಿ ತಡ್ಕೊಳಕ್ ಆಗ್ಲಿಲ್ಲ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಇವಾಗ ಹಸುನು ತಡ್ಕೋಬೇಕು, ಕಷ್ಟನೂ ತಡ್ಕೋಬೇಕಪ್ಪ, ಏನ್ ಮಾಡ್ತೀಯ ಇವಾಗ ಅಂತ ಮ್ಯಾನೇಜರ್ ಕೇಳ್ತಾರೆ. ಅದಕ್ಕೆ ಅಲ್ವಣ್ಣ ಇಲ್ಲಿಗ್ ಬಂದಿರೋದು, ನೀವೇನಾದ್ರೂ ಕೆಲ್ಸ ಕೊಟ್ರೆ ನನ್ಗೆ ನಾನು ಮಾಡ್ತೀನಣ್ಣ, ಅಣ್ಣ ನಾನು ನಿಯತ್ತಾಗಿರ್ತೀನಣ್ಣ, ನನ್ಗೊಂದ್ ಕೆಲ್ಸ ಕೊಡಿ ಅಂತ ಸೂರ್ಯ ಹೇಳ್ತಾನೆ. ನಾನ್ ನಿನ್ಗೆ ಕೆಲ್ಸ ಕೊಡೋಕ್ಕಾಗಲ್ಲಪ್ಪ, ನಮ್ ಯೂನಿಯನ್ ಪ್ರೆಸಿಡೆಂಟ್ ಕಣಯ್ಯ ಆ ಫೈನಾನ್ಸರು, ಅವನು ಎದುರಾಕೊಂಡು ನಿನಗ್ ನಾನು ಕೆಲ್ಸ ಕೊಡೋಕ್ಕಾಗುತ್ತಾ ಅಂತ ಮ್ಯಾನೇಜರ್ ಹೇಳ್ತಾರೆ. ಅನ್ಯಾಯ ಅಣ್ಣ, ಇದು ದೊಡ್ಡ ಅನ್ಯಾಯ. ಅಲ್ಲ ಅಣ್ಣ, ನೀವು ಓನರು, ನಾನ್ ಕೆಲ್ಸ ಮಾಡೋನು, ಅವನೇ ಯಾಕಣ್ಣ ಇದಕ್ ತಲೆ ಹಾಕ್ತಾನೆ ಅಂತ ಸೂರ್ಯ ಕೇಳ್ತಾನೆ. ನಾನ್ ಓನರೇ ಆಗಿರ್ಬೋದು ಸೂರ್ಯ, ಆದ್ರೆ ನನ್ಗೆ ಎಮರ್ಜೆನ್ಸಿ ಅಂದಾಗ ನನಗ್ ಫೈನಾನ್ಸ್ ಮಾಡಿ ಸಹಾಯ ಮಾಡೋನು ಅವನೇ, ನಿನಗ್ ಸಹಾಯ ಮಾಡಕ್ಕೋಗಿ ನಾನ್ ನನ್ ತಲೆ ಮೇಲೆ ಕಲ್ಲಾಕೋಕೊಳಕ್ಕಾಗತ್ತಾ ಅಂತ ಮ್ಯಾನೇಜರ್ ಹೇಳ್ತಾರೆ. ಸ್ವಾಭಿಮಾನಕ್ಕೆ ಬೆಲೆನೇ ಇಲ್ವಾ, ಬರೀ ಬಕೆಟ್ ಇಟ್ಕೊಂಡೆ ಬದುಕ್ಬೇಕಂದ್ರೆ ಹೆಂಗಣ್ಣ? ಸರಿ ಅಣ್ಣ, ನಾನ್ ಬೇರೆ ಎಲ್ಲಾದ್ರೂ ಕೆಲ್ಸ ಹುಡುಕೋತೀನಿ ಬಿಡಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಎಲ್ಲಾ ಕಡೆ ಹೋಗಿ ಎಲ್ಲಾರ ಹತ್ರ ಕೆಲ್ಸದ ಬಗ್ಗೆ ಕೇಳ್ತಾ ಇರ್ತಾನೆ, ಆದ್ರೆ ಯಾರು ಕೆಲ್ಸ ಕೊಡಲ್ಲ ಸೂರ್ಯಂಗೆ. ತುಂಬಾನೇ ಬೇಜಾರಾಗಿ ಫ್ರೆಂಡ್ ಹತ್ರ ಬರ್ತಾನೆ. ಯಾಕೋ ಸೂರ್ಯ ಇಷ್ಟೊತ್ತಾದ್ರೂ ಮನೆಗೆ ಹೋಗ್ದೆ ನಕ್ಷತ್ರ ನೋಡ್ತಾ ನಿಂತಿದ್ಯಲ್ಲೋ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಇಷ್ಟು ದಿನ ರಸ್ತೆಗಳ್ ನೋಡ್ತಾ ಇದ್ದೆ, ಕಾರ್ಗಳ್ ನೋಡ್ತಾ ಇದ್ದೆ, ಗಾಡಿಗಳ್ ನೋಡ್ತಾ ಇದ್ದೆ, ಮನುಷ್ಯರನ್ನ ನೋಡ್ತಾ ಇದ್ದೆ, ಮನುಷ್ಯತ್ವ ಇಲ್ದೇ ಇರೋ ಮನುಷ್ಯರನ್ನ ನೋಡ್ತಾ ಇದ್ದೆ. ಲೈಫಲ್ಲಿ ಫಸ್ಟ್ ಟೈಮ್ ಪ್ರಪಂಚ ಇಷ್ಟು ವಿಶಾಲವಾಗಿದೆ ಅಂತ ಗೊತ್ತಾಗ್ತಾ ಇರೋದು, ಎಷ್ಟು ಚೆನ್ನಾಗಿದೆ ನೋಡು ಅಂತ ಸೂರ್ಯ ಹೇಳ್ತಾನೆ. ಏನೋ ಒಳ್ಳೆ ವೇದಾಂತಿ ತರ ಮಾತಾಡ್ತಾ ಇದ್ಯಾ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಹಸುವು ಕಣೋ ಹಸುವು, ಮನುಷ್ಯ ಹೊಟ್ಟೆ ಹಸುಕೊಂಡಿದ್ದಾಗ ಅಥವಾ ಜೇಬು ಖಾಲಿ ಇದ್ದಾಗ್ಲೇ ಪ್ರಪಂಚ ಒಂಥರ ಬೇರೆ ತರನೇ ಕಾಣಿಸುತ್ತೆ ಅಂತ ಸೂರ್ಯ ಹೇಳ್ತಾನೆ. ಸರಿ, ಕೆಲ್ಸ ಹುಡ್ಕೊಂಡೋಗಿದ್ದಲ್ಲ ಏನಾಯ್ತು ಅಂತ ಸೂರ್ಯನ್ ಫ್ರೆಂಡ್ ಕೇಳ್ತಾನೆ. ಮಂಕುತಿಮ್ಮ ಮಂಕುತಿಮ್ಮ ಕೆಲಸ ಖಾಲಿ ಇಲ್ಲಮ್ಮ ಅನ್ನೋ ಉತ್ತರ ಸಿಕ್ತು ಮಗ ಅಷ್ಟೇ. ಜನ ಸರಿ ಇಲ್ಲ ಅನ್ಕೊಂಡಿದ್ದೆ ಕಣೋ, ಮಗಂದು ಈ ಜಗತ್ತೇ ಸರಿ ಇಲ್ಲ ಕಣೋ. ಹೊಟ್ಟೆ ಹಸ್ಕೊಂಡಿದ್ದಾನೆ ಅಂತ ಗೊತ್ತಾಗೋದ್ರೆ ಸಾಕು, ತಂಗ್ಳಾನಕ್ಕೆ ರೇಟ್ ಫಿಕ್ಸ್ ಮಾಡಿ ಮಾರ್ಬಿಡ್ತಾರೆ ಅಂತ ಜನ ಕಣೋ ಇಲ್ಲಿರೋರು ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಗೊತ್ತಿದ್ದೆ ಕಣೋ ನಾನ್ ನಿನ್ಗೆ ಹೇಳಿದ್ದು, ಆ ಫೈನಾನ್ಸರ್ ಜೊತೆ ಜಗಳ ಆಡ್ಕೋಬೇಡ ಅಂತ.
ಏಯ್ ಸುಮ್ನೆ ನಿಂತ್ಕೊಬಿಡು, ಸುಮ್ನೆ ನಿಂತ್ಕೊಂಡ್ರೆ ಸರಿ, ಬೈಸ್ಕೋಬೇಡ ನನ್ ಕೈಲಿ. ನಾನ್ ಕಷ್ಟದಲ್ಲಿದ್ದಾಗ ಅವ್ನ್ ಸಹಾಯ ಮಾಡ್ದ ಅಂತ ಬರೀ ಕೊರಳ್ ಪಟ್ಟಿ ಹಿಡ್ದೆ ಅಷ್ಟೇ, ಇಲ್ಲ ಅಂದಿದ್ರೆ ನನ್ ಮಗಂದು ಹೊಟ್ಟೆ ಬಗ್ದು ಹಂಗೆ ಕರಳ್ ಕಿತ್ತಾಕ್ಬಿಡ್ತಾ ಇದ್ದೆ. ಅಲ್ಲಿ ಅಪ್ಪ ಸಾವನ್ ಬದುಕುದ್ ಮಂದೆಯ ಹಾಸ್ಪಿಟ್ಲಲ್ಲಿ ಓಡಾಡ್ತಾ ಇದ್ದಾರೆ, ಅವ್ರ ಸಾಯ್ಲಿ ಅನ್ನೋ ತರ ಮಾತಾಡ್ತಾನೆ ಬಡ್ಡಿ ಮಗ. ನಮ್ಮಂತ ಬಡವ್ರಿಗೆ ಬಡ್ಡಿ ಕೊಟ್ಟು ಬಡ್ಡಿ ಕಿತ್ಕೊಳ್ಳೋ ಆ ಬಡ್ಡಿ ಮಗನ್ಗೆ ಅಷ್ಟು ಕೊಬ್ಬಿರ್ಬೇಕಾದ್ರೆ ಇನ್ನು ನಿಯತ್ತಾಗಿ ಹಗ್ಲು ರಾತ್ರಿ ದುಡ್ದು ಬಡ್ಡಿ ಕಟ್ಟೋ ನಮ್ಗೆ ಎಷ್ಟು ಕೊಬ್ಬಿರ್ಬೇಡ. ಅವನ ಅದೃಷ್ಟಕ್ಕೆ ಅವನನ್ನ ಅಷ್ಟಕ್ಕೆ ಬಿಟ್ನಲ್ಲ, ಅದು ಅವನ ಅದೃಷ್ಟ. ನೋಡೋ ಚೇತು, ಪ್ರಪಂಚ ಎಷ್ಟು ಚೆನ್ನಾಗಿದೆ, ನಮ್ ದೇಶ ಎಷ್ಟ್ ಚೆನ್ನಾಗಿದೆ, ಇದ್ ನಮ್ದು ಕಣೋ ಊರು ಬೆಂಗಳೂರು, ನಮ್ಮನ್ನ ಚೆನ್ನಾಗ್ ನೋಡ್ಕೊಳ್ದೇ ಇರುತ್ತಾ? ಬಡ್ಡಿ ಮಗಂದ್ ಎಲ್ಲೆಲ್ಲಿಂದಾನೋ ಬರ್ತಾರೆ ಇಲ್ಲಿಗೆ, ಅವ್ರಿಗೆಲ್ಲ ಇಲ್ಲಿ ಜಾಗ ಕೊಟ್ಟು ಅನ್ನ ಕೊಟ್ಟು ಕರ್ಕೊಂಡೋಗಿ ಎಲ್ಲೋ ನಿಲ್ಸ್ಬಿಡುತ್ತೆ, ಅಷ್ಟು ಬೆಳ್ಸುತ್ತೆ ನಮ್ ಬೆಂಗಳೂರು, ನಮ್ಮನ್ ನೋಡ್ಕೊಳಲ್ವೇನೋ ಅಂತ ಸೂರ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಫೋನ್ ರಿಂಗ್ ಆಗುತ್ತೆ. ಏನೇ ಕಿವಿಗೆ ಏನ್ ಗುಗ್ಗೆ ತುಂಬ್ಕೊಂಡಿದ್ಯಾ? ಅಲ್ಲ ಕಣೆ, ಫೋನ್ ಅಲ್ಲಿ ಅಷ್ಟ್ ಬಡ್ಕೊಂತಾ ಇದೆ, ಕಿವಿ ಕೇಳಿಸ್ತಾ ಇಲ್ವಾ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಅವತ್ ನೀವೇ ಹೇಳಿದ್ರಲ್ಲ ನನ್ ಫೋನ್ ಮುಟ್ಬೇಡ ಅಂತ, ಅದಕ್ಕೆ ತಗೊಂಡಿಲ್ಲ ಅಂತ ಮೀನಾ ಹೇಳ್ತಾಳೆ. ಏನೇ ಉಸ್ರುವಳಿ ಸಮಯ ನೋಡ್ಕೊಂಡ್ ಮಾತಾಡ್ತೀಯ ಅಲ್ವಾ? ನಮ್ಮೂರ್ ಕಡೆ ಒಂದ್ ಮಾತ್ ಹೇಳ್ತಾರೆ, ಹಗಲು ಅನ್ನೋ ಆಲದ ಮರ ನಂಬು, ಆದ್ರೆ ಈ ಮಳ್ಳಿ ತರ ಇರೋ ಕಳ್ಳಿ ಗಿಡನ ನಂಬೇಡ ಅಂತ. ಅದನ್ನ ಕರೆಕ್ಟು ಅನ್ನೋ ತರ ಮಾಡ್ಬಿಟ್ಟ ನೀನು ಅಂತ ಹೇಳಿ ಶಾಂತಿ ಫೋನ್ ರಿಸೀವ್ ಮಾಡ್ತಾಳೆ. ಹಲೋ ಹೇಳಪ್ಪ, ಎಲ್ಲೋ ಇದೀಯಾ, ಎಲ್ಲಾ ರೇಷನ್ ತಗೊಂಡಿಯಾ ಅಂತ ಶಾಂತಿ ಕೇಳ್ತಾಳೆ. ಎಂಟ್ ಸಾವಿರದ ಆರ್ನೂರ ನಲ್ವತ್ತು ರೂಪಾಯಿ ಬಿಲ್ ಆಗಿದೆ ಅಂತ ಕೇಳಿ ಶಾಂತಿ ತುಂಬಾನೇ ಶಾಕ್ ಆಗ್ತಾಳೆ. ಮತ್ತೆ ಮೀನನ್ ಕರ್ದು, ಎಲ್ಲೇ ನಿನ್ ಗಂಡ ಸೂರ್ಯ ಅಂತ ಶಾಂತಿ ಕೇಳ್ತಾಳೆ. ಹೊರ್ಗಡೆ ಹೋಗಿದಾರತ್ತೆ ಅಂತ ಮೀನಾ ಹೇಳ್ತಾಳೆ. ಹೋಗ್ತಾ ಏನಾದ್ರು ಹೇಳೋದ್ನಾ ಅಂತ ಶಾಂತಿ ಕೇಳ್ತಾಳೆ. ಆತೆ ಹೋಗ್ ಬರ್ತೀನಂತ ಹೇಳೋದ್ರು ಅಂತ ಮೀನಾ ಹೇಳ್ತಾಳೆ. ದುರಾಂಕಾರದ ಮಾತ್ ನೋಡು, ಮನೆ ಕೆಲ್ಸ ಎಲ್ಲ ಮಾಡಿದ್ರು ನಿನ್ ಕೊಬ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ, ತಿಂದಿದ್ದು ಅರಗ್ತಾ ಇಲ್ಲ ಅಲ್ಲ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ನಾನೇನ್ ಮಾಡ್ದೆ ಅತ್ತೆ, ಅವ್ರೇನಾದ್ರೂ ಹೇಳೋದ್ರ ಅಂತ ನೀವ್ ಕೇಳಿದ್ರಿ, ಅವ್ರ ಏನ್ ಹೇಳಿದ್ರು ಅದನ್ನ ನಾನು ಹೇಳ್ದೆ ಅಂತ ಮೀನಾ ಹೇಳ್ತಾಳೆ. ಶ್ರಾವಣ ಮಾಸ ಶುರು ಆಗ್ತಾ ಇದೆ ಕಣೆ, ಹಬ್ಬ ಸಾಲ್ ಸಾಲಾಗ್ ಬರ್ತಾ ಇದೆ, ಹಬ್ಬದ ದಿನ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಎಣ್ಣೆ ಇಲ್ಲ ಅಂದ್ರೆ ಹೇಗೆ? ಅದಕ್ಕೆ ದಿನಸಿ ತರಕ್ಕೆ ನಿನ್ ಗಂಡ ದುಡ್ಡು ಕೊಟ್ಟು ಹೋಗಿದಾನ ಅಂತ ಕೇಳ್ತಾ ಇರೋದು ಅಂತ ಶಾಂತಿ ಹೇಳ್ತಾಳೆ. ಕೊಟ್ಟಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿಗೆ ರೋಹಿಣಿ ಬಂದು, ಯಾವಾಗ್ಲೂ ಹೇಳೋಕು ಮುಂಚೆನೆ ದುಡ್ಡು ಕೊಡ್ತಾ ಇದ್ದ, ಅವ್ನ್ ಕಿವಿಲ್ ಏನ್ ತುಂಬಿದೆಯೋ ಏನೋ, ದುಡ್ಡೇ ಕೊಡ್ತಾ ಇಲ್ಲ ಅವನು ಅಂತ ಶಾಂತಿ ಹೇಳ್ತಾರೆ. ನಾನೇನ್ ಹೇಳ್ಕೊಡ್ತೀನಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಯಾರ ತಾಯಿ ಗೊತ್ತು, ಯಾವಾಗ ನೋಡಿದ್ರು ನಿನ್ ಬಾಯಿ ಅವನ್ ಕಿವಿ ಹತ್ರನೇ ಇರುತ್ತಲ್ಲ, ಅದೇನೇನ್ ಹೇಳ್ಕೊಟ್ಟಿದ್ಯೋ ಅವನ್ಗೆ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಈ ಸಲ ದಿನ್ಶಿಗೆ ನನ್ ಸೇರಂತ ರೋಹಿಣಿ ದುಡ್ಡು ಕೊಡ್ತಾಳೆ. ಅಲ್ಲಮ್ಮ ರೋಹಿಣಿ, ನೆನ್ನೆನೆ ಕೊಟ್ಟಲ್ಲ ನೀನ್ ದುಡ್ಡು ಅಂತ ಶಾಂತಿ ಕೇಳ್ತಾಳೆ. ಅದು ಬೇರೆ ಅತ್ತೆ, ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ನಾನು ಎಕ್ಸ್ಟ್ರಾ ಐಟಮ್ಸ್ ಬೇರೆ ಹೇಳಿದ್ದೆ, ಅದಕ್ ಬಿಲ್ ಜಾಸ್ತಿ ಬಂದು ಆಮೇಲೆ ಸೂರ್ಯ ಅವ್ರು ಕೂಗಾಡ್ತಾರೆ, ಅದಕ್ಕೆ ಮುಂಚೆನೆ ಕೊಡ್ತಾ ಇದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಬಂಗಾರದ ಮನ್ಷಿ ಕಣಮ್ಮ ನೀನು, ಈ ಮನೆಗೆ ಅಂತ ದುಡಿತಾ ಇರೋ ಏಕಾಂಗಿ ವ್ಯಕ್ತಿ ಅಂದ್ರೆ ನೀನೇ ಅಂತ ಶಾಂತಿ ಹೇಳ್ತಾಳೆ. ಇರ್ಲಿ ಅತ್ತೆ, ಅವ್ರ ಕೈಲಿ ಆಗಲ್ವಾ ಕೇಳಿ, ನಾನೇ ಪೇ ಮಾಡ್ತೀನಿ, ಬೇಕಿದ್ರೆ ಮನೋಜ್ ಹತ್ರ ಮಾತಾಡಿ ಎಕ್ಸ್ಟ್ರಾ ದುಡ್ಡು ಕೊಡಕ್ ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ, ಈ ಪಾಪಿಗಳಿಗೋಸ್ಕರ ಆ ಪಾಪದ ಪ್ರಾಣಿ ಯಾಕಮ್ಮ ದುಡ್ಡು ಕೊಡ್ಬೇಕು? ಮನೆ ಬಿಟ್ಟು ಓಡ್ಸಿದ್ರು ವಾಪಸ್ ಬಂದು ನುಂಗ್ತಾ ಇದ್ದಾಳಲ್ಲ, ಕೊಡ್ಲಿ ಬಿಡು, ಇವಳ ಗಂಡನ್ ಕೈಕಾಲಿನೂ ನೆಟ್ಟಗಿದೆ, ಕೊಡ್ತಾರೆ ಬಿಡು ಅಂತ ಶಾಂತಿ ಹೇಳ್ತಾಳೆ.
ಮೀನಾ ಬಳೆ ನೋಡ್ಕೊಂಡು, ನಾನ್ ದುಡ್ಡು ತಂದು ಕೊಡ್ತೀನತ್ತೆ, ನಿಮಗ್ ದುಡ್ಡು ತಾನೇ ಬೇಕು, ನಿಮ್ ಮಗನ ಹತ್ರ ಕೇಳಿ ನಾನು ತಗೊಂಡ್ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಮೀನಾ ಚಿನ್ನದ ಅಂಗಡಿ ಹತ್ರ ಬರ್ತಾರೆ ಅಡ ಇಡಕ್ಕೆ ಬಳೆನ. ಅಲ್ಲಿ ನೋಡಿದ್ರೆ ಚಿನ್ನದ ಅಂಗಡಿ ಕ್ಲೋಸ್ ಆಗಿರುತ್ತೆ. ಅಯ್ಯೋ ದೇವ್ರೆ, ಇವತ್ತೇ ಕ್ಲೋಸ್ ಆಗ್ಬೇಕಾ? ನನಗ್ ಗೊತ್ತಿರೋದು ಇದೊಂದೇ ಅಂಗಡಿ, ಇವಾಗ ನಾನು ಏನಂತ ಮಾಡ್ಲಿ ಅಂತ ಹೇಳಿ ಮೀನಾ ಮಂಜುಂಗ್ ಫೋನ್ ಮಾಡ್ತಾಳೆ. ಹಲೋ ಮಂಜು, ಕಾಲೇಜ್ಗೆ ಹೋಗ್ತಾ ಇದೀಯಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಕ್ಕ, ಇವತ್ತು ಈವ್ನಿಂಗ್ ಟೆಸ್ಟ್ ಇದೆ, ಮಧ್ಯಾಹ್ನದ ಮೇಲೆ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಹೇಳಕ್ಕ ಏನಾಗ್ಬೇಕಾಗಿತ್ತು ಅಂತ ಮಂಜ ಹೇಳ್ತಾನೆ. ಮಂಜು, ನಾವ್ ಯಾವಾಗ್ಲೂ ಜುವೆಲ್ಸ್ ತಗೊಂತಾ ಇದ್ವಲ್ಲ, ಆ ಜುವೆಲ್ರಿ ಶಾಪ್ ಹತ್ರ ಬರಕ್ಕಾಗುತ್ತಾ ಅಂತ ಮೀನಾ ಕೇಳ್ತಾಳೆ. ಬರಕ್ಕಾಗುತ್ತೆ, ಆದ್ರೆ ಅಲ್ಲಿಗೆ ಯಾಕಕ್ಕ ಅಂತ ಮಂಜ ಕೇಳ್ತಾನೆ. ಬಾರೋ ಹೇಳ್ತೀನಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮಂಜ ಬರ್ತಾನೆ. ಅವ್ನ್ ಗಾಡಿಯಲ್ಲಿ ಬಂದಿದ್ ನೋಡಿ ಮಂಜು, ಯಾರ್ದೋ ಇದು ಗಾಡಿ ಅಂತ ಮೀನಾ ಕೇಳ್ತಾಳೆ. ಅದು ನನ್ ಫ್ರೆಂಡ್ ಅಕ್ಕ ಅಂತ ಮಂಜ ಹೇಳ್ತಾನೆ. ಯಾವ ಫ್ರೆಂಡು, ಯಾರವನು, ಎಲ್ಲಿರ್ತಾನೆ, ನಿನ್ಗೆ ಯಾಕೆ ಗಾಡಿ ಕೊಟ್ಟ ಅಂತ ಮೀನಾ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಹೋಲ್ಡ್ ಆನ್ ಅಕ್ಕ, ನೀನ್ ಫೋನ್ ಮಾಡಿದಾಗ ನನ್ ಜೊತೆನೇ ಇದ್ದ, ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳ್ದೆ, ಅದಕ್ಕೆ ಕೊಟ್ ಕಳಿಸ್ತಾ ಅಷ್ಟೇನೆ. ಅದು ಅಲ್ದೆ ನನ್ ಫ್ರೆಂಡ್ಸ್ ಎಲ್ಲ ನಿನ್ ಗೊತ್ತಿರ್ತಾರ, ಯಾಕಿಷ್ಟೆಲ್ಲ ಪ್ರಶ್ನೆ ಕೇಳ್ತಾ ಇದೀಯಾ ಅಂತ ಮಂಜ ಹೇಳ್ತಾನೆ. ಯಾಕೆ ನಿನ್ ಮಾತಿನ ರೀತಿನೇ ಬೇರೆ ತರ ಇದೆ ಅಂತ ಮೀನಾ ಹೇಳ್ತಾಳೆ. ಮತ್ತೆ ನಿನ್ ಪ್ರಕಾರ ನನಗ್ ಬೈಕ್ ಕೊಡೋ ಯಾವ ಫ್ರೆಂಡ್ಸು ಇಲ್ಲ ಅಂತನಾ ಅಂತ ಮಂಜ ಹೇಳ್ತಾನೆ. ಹಂಗಲ್ವೋ, ನಮ್ ಮನೇಲಿ ಎಲ್ಲಾ ಸಮಸ್ಯೆನೂ ಶುರುವಾಗಿದ್ದೆ ನಿನ್ಗೆ ಗಾಡಿ ಮೇಲಿರೋ ಆಸೆಯಿಂದ, ಗೊತ್ತಿದ್ಯಾ ನಿನ್ಗದು, ನೆನ್ಪಿದೆ ತಾನೆ ನಿನ್ಗೆ ಅಂತ ಮೀನಾ ಹೇಳ್ತಾಳೆ. ಇವಾಗ ಅದನ್ನ ಹೇಳಕ್ ಕರ್ಸ್ತಾ ನೀನು ಅಂತ ಮಂಜ ಹೇಳ್ತಾಳೆ. ಅದಲ್ಲ, ಬೇರೆನೆ ವಿಷಯ ಇದೆ, ನಿನ್ಗೆ ಗೊತ್ತಿರೋರು ಯಾರಾದ್ರೂ ಅಡ ಇಟ್ಕೊಂಡು ದುಡ್ಡು ಕೊಡೋರು ಇದಾರಾ ಅಂತ ಮೀನಾ ಕೇಳ್ತಾಳೆ. ಹಂಗೆ ಗೋಲ್ಡ್ ಶಾಪ್ ನೋಡಿ, ಓ ಈ ಗೋಲ್ಡ್ ಅಂಗಡಿ ಕ್ಲೋಸ್ ಆಗ್ಬಿಟ್ಟಿದ್ಯಾ ಅಂತ ಮಂಜ ಹೇಳ್ತಾನೆ. ನನಗ್ ಸ್ವಲ್ಪ ದುಡ್ಡು ಅರ್ಜೆಂಟ್ ಆಗಿ ಬೇಕಾಗಿದೆ, ಈ ಬಳೆನ ಅಡ ಇಟ್ಟು ಒಂದ್ ಹತ್ತು ಸಾವಿರ ದುಡ್ಡು ತಗೊಂಡ್ ಬಾ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ನಿಮ್ಮ ಅತ್ತೆ ಏನಾದ್ರೂ ವರದಕ್ಷಿಣೆ ಬೇಕು ಅಂತ ಹೇಳ್ತಾ ಇದಾರಾ? ಹಂಗೇನಾದ್ರೂ ಇದ್ರೆ ಹೇಳಕ್ಕ, ವರದಕ್ಷಿಣೆ ಕೇಸಲ್ಲಿ ಫಿಟ್ ಮಾಡಿಸ್ಬಿಡ್ತೀನಿ ಅವ್ರನ್ನ ಅಂತ ಮಂಜ ಹೇಳ್ತಾನೆ. ಏಯ್ ಬಾಯಿ ಮುಚ್ಕೊಂಡ್ ನಾನು ಏನ್ ಹೇಳ್ತೀನಿ ಅಷ್ಟ್ ಮಾತ್ರ ಕೇಳು. ಅತ್ತೆ ಏನೋ ದುಡ್ಡು ಕೇಳಿಲ್ಲ, ನನಗೆ ಸ್ವಲ್ಪ ಮನೆ ಖರ್ಚಿಗೆ ಹಣ ಬೇಕಿತ್ತು, ನಿಮ್ ಭಾವ ಕೊಡ್ತಾರೆ, ಆದ್ರೆ ಈಗ ಅವರು ಊರಲ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ, ಆ ಒಡವೆನ ನಿನ್ ನಿನ್ನತ್ರನೇ ಇಟ್ಕೋ, ನಿನ್ನ ಹತ್ರ ಇರೋದೇ ಆ ಚೈನು ಆ ಬಳೆ, ನಾನು ಹೇಗೋ ದುಡ್ಡು ತಗೊಂಡ್ ಬರ್ತೀನಿ ಅಂತ ಮಂಜ ಹೇಳ್ತಾನೆ. ನೀನು ದುಡ್ಡು ತರ್ತೀಯ, ಅದು ಹತ್ತು ಸಾವಿರ ಎಲ್ಲಿಂದ ಬರುತ್ತೆ ನಿನ್ಗೆ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಎಲ್ಲದಕ್ಕೂ ನೀನ್ ಅನುಮಾನ ಪಡ್ತೀಯಲ್ಲಕ್ಕ, ಮನೆ ಪರಿಸ್ಥಿತಿ ನಿನ್ಗೆ ಗೊತ್ತಲ್ವಾ, ನಾನು ಪಾರ್ಟ್ ಟೈಮ್ ಜಾಬ್ಗೆ ಹೋಗ್ತಾ ಇದೀನಿ, ಅವ್ರ ಹತ್ರ ಅಡ್ವಾನ್ಸ್ಗೆ ಅಂತ ಈಸ್ಕೊತೀನಿ ಬಿಡು ಅಂತ ಮಂಜ ಹೇಳ್ತಾನೆ. ಯಾಕೋ ನೀನ್ ಕೆಲ್ಸ ಕೆಲ್ಸ ಅಂತ ಹೋಗ್ತಾ ಇದೀಯಾ, ನೀನ್ ಓದಿ ಒಂದ್ ದೊಡ್ಡ ವ್ಯಕ್ತಿ ಆಗ್ಬೇಕಂತ ಹೇಳಿದ್ದೆ ತಾನೆ ಅಂತ ಮೀನಾ ಹೇಳ್ತಾಳೆ. ಆಯ್ತಕ್ಕ, ಅದನ್ನೆಲ್ಲ ನಾನ್ ನೋಡ್ಕೊಂತೀನಿ, ನೀನ್ ವರಿ ಮಾಡ್ಬೇಡ. ಈಗೇನು ಈ ಬಳೆ ಅಡ ಇಟ್ಟು ನಿಂಗ್ ಹತ್ ಸಾವಿರ ತರ್ಬೇಕಲ್ವಾ, ಕೊಡು, ನಾನ್ ತಗೊಂಡ್ ಬರ್ತೀನಿ, ನಿನ್ ಮನೆಗ್ ಹೋಗಿರು, ನಾನ್ ಮನೆಗೆ ತರ್ತೀನಿ ಅಂತ ಮಂಜ ಹೇಳ್ತಾನೆ. ಅಯ್ಯೋ ಮನೆ ಹತ್ರನ ದಯವಿಟ್ಟು ಬರೋದಕ್ ಹೋಗ್ಬೇಡ ಕಣೋ, ನೀನ್ ತಗೊಂಡ್ ಬಂದು ನಂಗೊಂದ್ ಫೋನ್ ಮಾಡು, ಪಕ್ಕದ ರೋಡಲ್ಲಿ ನಾನ್ ನಿನ್ಗೆ ಸಿಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಅಕ್ಕ ಆಯ್ತು ಅಂತ ಮಂಜ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಹಾಗೆ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಅವ್ನ್ ಫ್ರೆಂಡ್ ಸಿಗ್ತಾನೆ. ಏನ್ ಸೂರ್ಯ ಆರಾಮಾಗಿದ್ಯಾ ಅಂತ ಹೇಳ್ತಾರೆ. ಏನ್ ಮೋಹನಣ್ಣ ಇಲ್ಲಿ? ನಾನ್ ಆರಾಮಾಗಿದ್ದೀನಣ್ಣ, ನೀವ್ ಹೆಂಗಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ನಾನ್ ಹುಷಾರಾಗಿದ್ದೀನಪ್ಪ. ಏನ್ ನಡ್ಕೊಂಡ್ ಬರ್ತಾ ಇದೀಯಾ, ಕಾರ್ ಎಲ್ಲೋಯ್ತು ಅಂತ ಮೋಹನ್ ಅವ್ರು ಕೇಳ್ತಾರೆ. ಅದು ಕಾರು ಸರ್ವಿಸ್ ಕೊಟ್ಟಿದ್ದೀನಣ್ಣ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತಪ್ಪ, ನೋಡು ನೀನ್ ಸರಿಯಾದ ಸಮಯಕ್ಕೆ ಬಂದಿದೀಯಾ, ನಮ್ಗೆ ಕೆಲ್ಸಕ್ಕೆ ಒಬ್ಬ ಹುಡ್ಗ ಬೇಕಾಗಿತ್ತು, ಯಾರಾದ್ರೂ ಇದ್ರೆ ನೋಡಪ್ಪ ಅಂತ ಮೋಹನ್ ಅವ್ರು ಹೇಳ್ತಾರೆ. ಏನ್ ಕೆಲ್ಸಣ ಅಂತ ಸೂರ್ಯ ಕೇಳ್ತಾನೆ. ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ ಹದಿನೈದು ಇಪ್ಪತ್ತು ಕಾರ್ ಇದಾವೆ, ತೊಳೆದು ನೀಟಾಗಿ ನಿಲ್ಸಿದ್ರೆ ಅದೇ ಸಾಕು. ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ ಎಲ್ಲ ಫೆಸಿಲಿಟಿ ಇದೆಯಪ್ಪ, ಮತ್ತೆ ಒಳ್ಳೆ ಪೇಮೆಂಟ್ ಕೂಡ ಕೊಡಿಸ್ತೀನಿ, ತಲೆ ಕೆಡ್ಸ್ಕೋಬೇಡ ಆಯ್ತಾ, ಒಳ್ಳೆ ಹುಡ್ಗನ ಹುಡಿಕೊಡು ಅಂತ ಮೋಹನ್ ಹೇಳ್ತಾರೆ. ಅಣ್ಣ ಒಳ್ಳೆ ಪೇಮೆಂಟ್ ಅಂದ್ರೆ ಎಷ್ಟು ಕೊಡಿಸ್ತೀರಾ ಅಂತ ಸೂರ್ಯ ಕೇಳ್ತಾನೆ. ಕಾರ್ಗೆ ಎರಡ್ ಸಾವಿರ ಅಂದ್ರೂ ಇಪ್ಪತ್ತು ಕಾರ್ಗೆ ತಿಂಗಳಿಗೆ ನಲ್ವತ್ ಸಾವಿರ ಸ್ಯಾಲ್ರಿ ಕೊಡಿಸ್ತೀನಿ ಅಂತ ಮೋಹನ್ ಹೇಳ್ತಾರೆ. ಅಣ್ಣ ಈ ಕೆಲ್ಸ ನಾನೇ ಮಾಡ್ತೀನಣ್ಣ, ನನ್ಗೆ ಈ ಕೆಲ್ಸ ಕೊಡಿಸ್ಬಿಡಿ ಅಣ್ಣ, ನಿಮ್ಗೆ ಗೊತ್ತು ಕೆಲ್ಸ ಅಂದ್ರೆ ನಾನು ಎಷ್ಟು ನಿಯತ್ತಾಗಿರ್ತೀನಿ ಅಂತ, ತುಂಬಾ ಗೌರವ ಕೊಟ್ಟು ಮಾಡ್ತೀನಣ್ಣ ಈ ಕೆಲ್ಸನ, ಈ ಕೆಲ್ಸನ ನನ್ಗೆ ಕೊಟ್ಬಿಡಿ ಅಣ್ಣ ಪ್ಲೀಸ್ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಸೂರ್ಯ, ನಿನ್ನ ಹತ್ರ ಸ್ವಂತ ಕಾರ್ ಇದೆಯಲ್ಲ ಮಗ ಅಂತ ಮೋಹನ್ ಹೇಳ್ತಾರೆ. ಇತ್ತಣ್ಣ, ಆದ್ರೆ ಇವಾಗ ಇಲ್ಲ ಅಣ್ಣ, ಅರ್ಥ ಮಾಡ್ಕೊಳ್ಳಿ, ಏನೇನೋ ಸಮಸ್ಯೆ ಆಗಿದೆ ಅದೆಲ್ಲ ಬಿಡಿ, ನನ್ಗೆ ಕೆಲ್ಸ ಕೊಡ್ಸಿ ನಾನ್ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿನಪ್ಪ ಬಾ ಹೋಗೋಣ, ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಕರ್ಕೊಂಡ್ ಹೋಗ್ತಾರೆ ಅಪಾರ್ಟ್ಮೆಂಟ್ಗೆ. ಈ ಕಡೆ ಮಂಜ ಫ್ರೆಂಡ್ ಹತ್ರ ಬಂದು ದುಡ್ಡೆಲ್ಲ ಕೊಡ್ತಾನೆ. ಸರಿ ದುಡ್ಡು ಬಗ್ಗೆ ಎಲ್ಲ ನಾನು ನೋಡ್ಕೊಂತೀನಿ, ತಕೋ ಖರ್ಚಿಗೆ ಇಟ್ಕೊಂತ ತೌಸಂಡ್ ಕೊಡ್ತಾನೆ. ಕಾಲೇಜ್ಗೆ ನಾನು ಮಧ್ಯಾಹ್ನ ಹೋಗ್ಬೇಕು, ತಕೋ ಈ ಬಳೆ ಅಂತ ಮಂಜ ಕೊಡ್ತಾನೆ. ಯಾರ್ದೋ ಇದು, ಪರವಾಗಿಲ್ಲ ಮಚ್ಚಿ, ಚೆನ್ನಾಗಿ ಟ್ರೈನಿಂಗ್ ಆಗಿದೆ ಅಂತ ಮಂಜನ್ ಫ್ರೆಂಡ್ ಹೇಳ್ತಾನೆ. ಏ ಹಾಗೆಲ್ಲ ಏನು ಇಲ್ವೋ, ಇದು ನಮ್ಮ ಅಕ್ಕನ್ ಬಳೆಗಳು, ಮನೇಲೇನೋ ತೊಂದ್ರೆ ಅಂತ ಸುಬ್ಬು, ಅದಕ್ಕೆ ಇದನ್ನ ಅಡ ಇಟ್ಟು ದುಡ್ಡು ತಗೊಂಡ್ ಬಾ ಅಂತ ಹೇಳಿದ್ಲು ಅಂತ ಮಂಜ ಹೇಳ್ತಾನೆ. ನೋಡ್ ಮಂಜ, ನಾನು ಚಿಲ್ರೆ ವ್ಯವಹಾರ ಮಾಡ್ತೀನಿ, ಚಿನ್ನದ ವ್ಯವಹಾರ ಮಾಡಲ್ಲ. ನಿಮ್ ಅಕ್ಕಂಗ್ ತಾನೆ ಎಷ್ಟ್ ಬೇಕಂತೆ, ಅಕ್ಕನ್ ಬಳೆ ಎಲ್ಲ ಅಡ ಇಟ್ಕೊಂಡು ದುಡ್ಡು ಕೊಡ್ಬಾರ್ದು ಕಣೋ, ತಕೋ ಬಳೆ ನೀನೇ ಇಟ್ಕೋ, ತಕೋ ಈ ದುಡ್ಡು ಕೊಟ್ಬಿಟ್ಟು ಬಳೆನ ನೀನೇ ಇಟ್ಕೋ, ಯಾವತ್ತಾದ್ರೂ ನಾನೇ ಬಿಡ್ಸ್ಕೊಂಡ್ ಬಂದೆ ಅಂತ ಹೇಳಿ ಕೊಟ್ಬಿಡು ಅಂತ ಹೇಳಿ ಸುಬ್ಬು ದುಡ್ಡು ಕೊಡ್ತಾನೆ. ಸರಿ ಆಯ್ತು ಅಂತ ಮುಂಜಾ ದುಡ್ಡು ತಗೊಂಡ್ ಹೋಗ್ತಾನೆ. ಈ ಕಡೆ ಸೂರ್ಯ ಮತ್ತೆ ಮೋಹನ್ ಇಬ್ರು ಅಪಾರ್ಟ್ಮೆಂಟ್ ಹತ್ರ ಬರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮ್ಯಾನೇಜರ್ ಬರ್ತಾರೆ. ಸರ್ ಕೆಲ್ಸಕ್ಕೊಬ್ಬ ಹುಡ್ಗ ಬೇಕಂತ ಹೇಳಿದ್ರಲ್ಲ ಕಾರ್ ತೊಳಿಯೋಕೆ, ಇವನೇ ನೋಡಿ ಸೂರ್ಯ ಅಂತ, ನಂಬಿಕಸ್ತ, ಹಾಗೇನೆ ಒಳ್ಳೆ ಡ್ರೈವರ್ ಕೂಡ ಅಂತ ಮೋಹನ್ ಹೇಳ್ತಾರೆ. ಕೆಲ್ಸ ಕಂಟಿನ್ಯೂ ಮಾಡ್ತೀಯಾ ಇಲ್ಲ ಎರಡ್ ದಿನ ಮಾಡಿ ಅಡ್ವಾನ್ಸ್ ತಗೊಂಡು ಆರೋಗ್ತೀಯಾ ಅಂತ ಮ್ಯಾನೇಜರ್ ಕೇಳ್ತಾರೆ. ಇಲ್ಲ ಸರ್, ಹಂಗೆಲ್ಲ ಮಾಡೋದಿಲ್ಲ, ನಾನು ಇಲ್ಲೇ ಕಂಟಿನ್ಯೂಸ್ ಕೆಲ್ಸ ಮಾಡ್ತೀನಣ್ಣ ಅಂತ ಸೂರ್ಯ ಹೇಳ್ತಾನೆ. ಏ ಮೋಹನ, ಇವನೇನೆ ಕೆಲ್ಸದವನು ನೋಡಯ್ಯ, ಅಲ್ಲಿ ಇದೆಯಲ್ಲ ಅದೇ ನಮ್ ಕಾರು, ಒಂದ್ ವಾರ ಆಯ್ತು ತೊಳ್ದಿಲ್ಲ, ನೀಟಾಗಿ ವಾಶ್ ಮಾಡ್ಕೊಡ್ಬೇಕು ಕಣಯ್ಯ ಅಂತ ಅಲ್ಲಿರೋ ಒಬ್ರು ಮನೆಯವ್ರು ಹೇಳ್ತಾರೆ. ಇವತ್ತಿಂದಾನೇ ಕೆಲ್ಸ ಶುರು ಮಾಡ್ಬಿಡಪ್ಪ, ನೋಡೋಣ ಅದೇ ಕೆಲ್ಸ ಮಾಡ್ತೀಯ ಅಂತ ಅಂತ ಮ್ಯಾನೇಜರ್ ಹೇಳ್ತಾರೆ. ಸೂರ್ಯ ಬಕೆಟ್ ಟವಲ್ ಎಲ್ಲ ಅಲ್ಲೇ ಇದೆ, ನೋಡ್ಕೊಬಿಡು ಸರಿನಾ, ನಾನ್ ನಿನ್ ಬರ್ತೀನಿ ಅಂತ ಹೇಳಿ ಮೋಹನ್ ಅಲ್ಲಿಂದ ಹೋಗ್ತಾರೆ. ಸೂರ್ಯ ಈ ಕಡೆ ಕಾರೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿ ಇನ್ನೊಬ್ರು ಬರ್ತಾರೆ. ನೀನೇನಾ ಹೊಸ್ದಾಗಿ ಕಾರ್ ತೊಳಿಯಕ್ ಬಂದಿರೋನು ಅಂತ ಹೇಳ್ತಾರೆ. ಹ್ಞೂ ಸರ್, ನಾನೇ ಸರ್, ಕಾರ್ ತೆಗಿತಾ ಇದ್ದೀರಿ ಸರ್, ನಾನು ತಗೊಡ್ತೀನಿ ಕೊಡಿ ಸರ್, ನಾನು ಡ್ರೈವರೇ ಅಂತ ಸೂರ್ಯ ಹೇಳ್ತಾನೆ. ಬೇಡಪ್ಪ, ಕಾಸ್ಟ್ಲಿ ಕಾರು, ಅಕಸ್ಮಾತ್ ಏನಾದ್ರು ಸ್ಕ್ರ್ಯಾಚ್ ಆದ್ರೆ ನಾನೆಲ್ಲಿಗೆ ಹೋಗ್ಲಿ, ಪರವಾಗಿಲ್ಲ ನಾನು ಕಾರ್ ನಾನು ತಗೊಂತೀನಿ, ನೀನು ಕ್ಲೀನ್ ಮಾಡು ಅಂತ ಹೇಳಿ ಕಾರ್ ತಗೊಂಡು ಹೋಗ್ತಾರೆ ಅಲ್ಲಿಂದ. ಅಷ್ಟ್ರಲ್ಲಿ ಅಲ್ಲಿಗೆ ಮ್ಯಾನೇಜರ್ ಬಂದು, ಪರವಾಗಿಲ್ಲಪ್ಪ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದೀಯಾ, ಇವತ್ತಿಂದಾನೇ ಲೆಕ್ಕ ಇಡ್ತೀನಿ, ನಾಳೆಯಿಂದ ಬೆಳಿಗ್ಗೆ ಐದು ಗಂಟೆಗೆ ಬಂದ್ಬಿಡು ಸರಿನಾ ಅಂತ ಹೇಳ್ತಾರೆ. ಸರಿ ಸರ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಅಂತ ಅಲ್ಲಿರೋ ಸೆಕ್ಯೂರಿಟಿ ಕರೆದು, ಇವನು ನಾಳೆಯಿಂದ ಇಲ್ಲಿಗೆ ಐದು ಗಂಟೆಗೆ ಬರ್ತಾನೆ, ಗೇಟ್ ಓಪನ್ ಮಾಡು ಅಂತ ಮ್ಯಾನೇಜರ್ ಹೇಳ್ತಾರೆ. ಇವರು ನಮ್ಮ ಮೀನನ್ ಗಂಡ ಸೂರ್ಯ ಅಲ್ವಾ, ಸ್ವಂತ ಕಾರಿದೆ, ಡ್ರೈವರು ಅಂತ ಹೇಳ್ತಾ ಇದ್ರು, ಏನೋ ವ್ಯತ್ಯಾಸ ಇದೆ ನೋಡೋಣ ಅಂತ ಸೆಕ್ಯೂರಿಟಿ ಅನ್ಕೊಂತಾ ಇರ್ತಾನೆ. ಈ ಕಡೆ ಮಂಜ ದುಡ್ಡು ತಗೊಂಡು ಮೀನಂಗ್ ಫೋನ್ ಮಾಡಿರ್ತಾನೆ. ಮೀನಾ ಬರ್ತಾಳೆ. ಅಪ್ಪ ಹೇಗೋ ಇಟ್ಕೊಂಡ್ರಲ್ಲ, ದುಡ್ಡು ಸಿಕ್ತಲ್ಲ ಅಂತ ಮೀನಾ ಹೇಳ್ತಾಳೆ. ಯಾಕೆ ಇಟ್ಕೊಳ್ಳಲ್ಲ ಅಕ್ಕ, ಇದು ಚಿನ್ನ, ಇನ್ನು ಎಕ್ಸ್ಟ್ರಾ ದುಡ್ಡು ಬೇಕಿದ್ರೆ ಕೇಳು ಅಂತ ಹೇಳಿದ್ರು ಅಂತ ಮಂಜ ಹೇಳ್ತಾನೆ. ಬೇಡಪ್ಪ ಇಷ್ಟೇ ಸಾಕು, ಬಡ್ಡಿ ಎಷ್ಟು ಅಂತ ಮೀನಾ ಕೇಳ್ತಾಳೆ. ಅದ್ ಬಿಡಕ್ಕ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ ಅಂತ ಮಂಜ ಹೇಳ್ತಾನೆ. ರಶೀದಿ ಕೊಡು ಅಂತ ಮೀನಾ ಕೇಳ್ತಾಳೆ. ಅದು ನನ್ನ ಹತ್ರನೇ ಇದೆ, ಬೇಕಿತ್ತಾಕ ಅಂದ್ರೆ ಸುಮ್ನೆ ಮನೆಯವ್ರು ಯಾರಾದ್ರೂ ನೋಡಿದ್ರೆ ನಿನ್ಗೇನೆ ಪ್ರಾಬ್ಲಮ್ ಅಲ್ವಾ, ಅದಕ್ಕೆ ಕೇಳ್ದೆ ಅಷ್ಟೇ. ಹೇಗಿದ್ರು ಒಡವೆ ಬಿಡ್ಸ್ಕೊಳಕ್ಕೆ ನಾನೇ ಹೋಗ್ತೀನಲ್ವಾ, ನನ್ನ ಹತ್ರನೇ ಇರ್ಲಿ ಬಿಡು ಅಂತ ಮಂಜ ಹೇಳ್ತಾನೆ. ಹೌದು ಅದು ನಿಜಾನೇ, ನಿನ್ನ ಹತ್ರನೇ ಇರ್ಲಿ, ಹುಷಾರು ಕಣೋ. ಅಂದಂಗೆ ಇನ್ನೊಂದ್ ವಿಷಯ, ನಮ್ಮ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು ಈ ವಿಷಯ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಸರಿ, ಆದ್ರೆ ಇಷ್ಟೊಂದ್ ಅರ್ಜೆಂಟು ಏನಿತ್ತು ಅಂತ ಮಂಜ ಕೇಳ್ತಾನೆ. ಮನೆ ಅಂದ್ಮೇಲೆ ತೊಂದ್ರೆ ಇದ್ದಿದ್ದೆ, ನಿನ್ ಇನ್ನೊಂದ್ಸಲ ಸಿಕ್ತಾಗ ಎಲ್ಲಾನು ಹೇಳ್ತೀನಿ ನಾನು ಅಂದಂಗೆ ಈ ಬೈಕ್ ಶೋಟ್ಕಿ ಎಲ್ಲ ಬಿಟ್ಟು ಚೆನ್ನಾಗಿ ಓದು, ಓದಿ ಕೆಲ್ಸಕ್ಕೆ ಸೇರ್ಕೊಂಡಾದ್ಮೇಲೆ ಸ್ವಂತ ಬೈಕ್ ತಗೊಳ್ಳುವಂತೆ, ಆಗ ಈ ತರ ಬೇರೆಯವ್ರ ಹತ್ರ ಕೇಳೋ ಶೋಕಿ ಇರಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಅಕ್ಕ ಆಯ್ತು, ನಾನು ಹೊರಡ್ತೀನಿ ಅಂತ ಹೇಳಿ ಮಂಜ ಅಲ್ಲಿಂದ ಹೋಗ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.